ಅದರಲ್ಲೂ ಮಕ್ಕಳಿಗೆ ಕಲಿಸಿ ಅವರನ್ನು ಪ್ರಬುದ್ಧತೆಯಲ್ಲಿ ಯಕ್ಷಗಾನಕ್ಕೆ ಒಂದು ಆ, ತಂಡ ಕಟ್ಟುವ ಮೂಲಕವಾಗಿ ಒಳ್ಳೆಯ ಒಂದು ವ್ಯವಸ್ಥೆ ಮಾಡಿದಂಥ ದುರ್ಗಾ ಮಕ್ಕಳ ಮೇಳದ ಎಲ್ಲ ಪೋಷಕರಿಗೆ, ಅದರ ಹಿಂದಿರುವ ಎಲ್ಲ ಆ, ತಂಡದವರಿಗೆ ಮತ್ತೊಮ್ಮೆ ಶುಭವನ್ನು ಹಾರೈಸುತ್ತಾ, ಕಲಿಸುವುದಂದ್ರೆ ತುಂಬಾ ಕಷ್ಟ. ಯಾಕಂತ ಹೇಳಿದ್ರೆ ನಾನು ಒಂದು ಉಚ್ಚಿಲ ಶಾಲೆಗೆ ಯಕ್ಷಗಾನ ಮಕ್ಕಳಿಗೆ ಕಲಿಸ್ ಕಲಿಸ್ಲಿಕ್ಕೆ ಹೋಗ್ತಾ ಇದ್ದೆ. ಅಬ್ಬ, ಅದು ಸಾಹಸದ ಕೆಲಸ, ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ವಾರ್ಷಿಕೋತ್ಸವಕ್ಕೆ ಮಕ್ಕಳನ್ನು ಒಂದು ಹತ್ತಿಪ್ಪತ್ತು ದಿವಸದಲ್ಲಿ ಅಣಿ ಮಾಡುವುದಂತ ಹೇಳಿದ್ರೆ ಅದರಷ್ಟು ದೊಡ್ಡ ಒಂದು ಪ್ರಯಾಸದ ಕೆಲಸ ಯಾವುದಾಗಿ ಮಕ್ಕಳಿಗೆ ಪ್ರತಿ ವಾರ ಹದಿನಾರು ವರ್ಷ ಅಂತ ಹೇಳ್ತಾರೆ, ಇಪ್ಪತ್ನಾಲ್ಕು ವರ್ಷಗಳಿಂದ ಮಕ್ಕಳನ್ನು ಒಂದು ಯಕ್ಷಗಾನದ ಭಾಗವತಿಕೆಯಲ್ಲಿ, ನಾಟ್ಯ ಇರಲಿ, ಈಗ ಅರ್ಥಗಾರಿಕೆ, ಇದನ್ನು ಕಲಿಸುವುದು ಅಷ್ಟು ಸುಲಭದ ಕೆಲಸವೇ ಅಲ್ಲ. ಮಕ್ಕಳನ್ನು ಆ, ಪುರಾಣದಲ್ಲಿ ತೊಡಗಿಸಿಕೊಳ್ಳುವಂತ ಒಂದು ಒಳ್ಳೆಯ ಸದಭಿರುಚಿಯಲ್ಲಿ ಮುಂದಿನ ದಿನಕ್ಕೆ ಅವರನ್ನು ಒಳ್ಳೆಯ ಒಂದು ಕಲಾವಿದರಾಗಿ ರೂಪುಗೊಳ್ಳುವಂತ ಒಂದು ವ್ಯವಸ್ಥೆ ಮಾಡಿದಂತ ಈ ದುರ್ಗಾ ಮಕ್ಕಳ ಮೇಳದ ಯಕ್ಷಧಾರಿ ಸಂಸ್ಥೆ ಮುಖ ಮೂವತ್ನಾಲ್ಕು ವರ್ಷಗಳಿಂದ ನಿರಂತರ ಯಕ್ಷಗಾನದ ಒಂದು ಸೇವೆಯನ್ನು ಮಾಡ್- ಮಾಡಿಕೊಂಡಿರುವಂತ ನಿಟ್ಟಿನಲ್ಲಿ ನನ್ನನ್ನು ಇಲ್ಲಿ ಕರೆಸಿ.
ಕಟೀಲಮ್ಮನಿಗೆ ಯಕ್ಷಗಾನಕ್ಕಿಂತ ದೊಡ್ಡ ಒಂದು ಸೇವೆಯೇ ಇಲ್ಲ. ಅವಳಿಗೆ ಅತ್ಯಂತ ಪ್ರೀತಿದಾಯಕವಾದ ಸಾವಿರದ ಒಂಬೈನೂರ ನಲವತ್ತ ನಾಲ್ಕನೇ ಇಸವಿಯ ದೊಡ್ಡ ನೆರೆಗೆ ಎರಡೇ ಎರಡು ಸೊತ್ತು ಇವತ್ತು ನಮ್ಮ ಗರ್ಭಗುಡಿಯ ಮೇಲೆ ಕಾಣತಕ್ಕಂತಹ ಗಣಪತಿಯ ಆ ಒಂದು ದೇವರ ಪೆಟ್ಟಿಗೆ ಮತ್ತು ಅನ್ನ ಅನ್ನದಾನದ ಕಲೆಂಬಿ ಅಂತ ಹೇಳ್ತೇವೆ ನಾವು ತುಳುವಿನಲ್ಲಿ. ಆ ಎರಡು ಪೆಟ್ಟಿಗೆ ಸುತ್ತು ಬರ್ತಾ ಇತ್ತಂತೆ. ಹಾಗೆ ಅಷ್ಟು ತಾಯಿಗೆ ಯಕ್ಷಗಾನದ ಬಗ್ಗೆ ಪ್ರೀತಿ. ಆ ತಮ್ಮನಾದಂತಹ ಶ್ರೀ ಶ್ರೀಹರಿಯ ನಾಣ ಆಸನ ಅದರ ಬಗ್ಗೆ ತುಂಬ ಆಸಕ್ತಿ ಅವನಿಗೆ. ಅವ ಹುಟ್ಟಿ ಹಾಕಿದಂತಹ ಈ ಒಂದು ಕಲಾ ಒಂದು ಕಲಿಸಿ ತಾಳಮದ್ದಳೆಯನ್ನು ವರೆಗೂ ಆ ಒಂದು ಮಕ್ಕಳಿಂದ ಮಾಡಿಸಕ್ಕಂತಹ ಒಂದು ಒಳ್ಳೆಯ ಯಕ್ಷಗಾನ ಕೇಂದ್ರ ಕಟೀಲಮ್ಮನ ಸನ್ನಿಧಾನದಲ್ಲಿ ಹುಟ್ಟಿ ಹಾಕಿ ಹಾಕಿದೆ. ಅದರಲ್ಲಿ ಏನು ಇದು ಸಾಧನೆ ಉಂಟು, ಅದು ಇನ್ನಷ್ಟು ಮೇಲಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಕಟೀಲಮ್ಮನಿಗೆ ಅದು ಪ್ರೀತಿದಾಯಕ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಏನು ಒಂದು ಇದು ವೇದಿಕೆ, ಆ ಮಕ್ಕಳಿಗೆ ಕಲ್ತಂತಹ ಮಕ್ಕಳಿಗೆ ಅದಕ್ಕೆ ವೇದಿಕೆಯೂ ಬೇಕು. ಬರೀ ಕಲಿಸ್ ಕಲಿಸಿದರೆ ಸಾಕಾಗಲಿಕ್ಕಿಲ್ಲ, ವೇದಿಕೆ ಬೇಕು. ಅಂತಹ ವೇದಿಕೆ ಇವತ್ತು ಅರ್ಪಿತ ಆಗ್ತಾ ಇದೆ. ಇವತ್ತು ಮತ್ತು ನಾಳೆ ಮಕ್ಕಳ ಪ್ರತಿಯೊಂದು ಪ್ರಾಕಾರವನ್ನು ಕಾಣತಕ್ಕಂತಹ ಸುಯೋಗ ಪ್ರೇಕ್ಷಕ ವರ್ಗದ್ದು. ನಾನು.
ಸಮ್ಮಿಷಣ್ಣ ನಿಷಾದ್ದೆ ನಿಜ ಕರ ಕಮಲೋದ್ಯತೆ ಲೇಖನಿ ಬೇರೆ. ಅದಕ್ಕಾಗಿ ನಾವು ಪ್ರತಿಬಿಂಬ ಹೇಗುಂಟು ಹಾಗೆ ಬಿಂಬವನ್ನು ನೋಡುವಂಥದ್ದು, ಬಿಂಬ ಹೇಗುಂಟು ಹಾಗೆ ಪ್ರತಿಬಿಂಬ ಕಾಣುತ್ತದೆ ಅಂತ. ದೇವರಿಗೂ ಕೂಡ ಎಲ್ಲ ಪೂಜೆಗಳಾಗಿ ಮಲ ಆ ದೇವರನ್ನ ಒಂದು ಇದು ಮಾಡುವಾಗ ಎಲ್ಲ ಆ ದೇವರಿಗೂ ಕೂಡ ಕಂಬಳಿಯನ್ನು ಹೊದಿಸಿ ಆ ಹೊರಬರುವಂಥ ಒಂದು ಸಂಪ್ರದಾಯ. ಅದೇ ರೀತಿ ಯಾವ ಯಾವ ರೀತಿ ನಾವು ಪ್ರತಿಬಿಂಬದಲ್ಲಿ ನಮ್ಮನ್ನು ಕಾಣಿಕೊಳ್ತೇವೆ ಅದೆಲ್ಲವೂ ದೇವರಿಗೆ ಅರ್ಪಿತವಾದಾಗ ಅದು ಸಮರ್ಪಣೆ ಅಂತ ಭಾವ ಹೇಗುಂಟೋ ಅದೇ ರೀತಿ ನಮ್ಮ ಯಕ್ಷಗಾನದಲ್ಲಿ ಬೆಳೆದು ಬಂದಿದೆ. ಅಂತಹ ಆ ಉತ್ತಮವಾದಂತಹ ಆ ಕರ್ಮದಿಂದಲೇ ಭಗವಂತನನ್ನು ಆರಾಧಿಸಿ ಆ ಮೂಲಕವಾಗಿ ದೇವತೆಯ ಆರಾಧನೆ ಮಾಡುವಂಥ ಒಂದು ವಿಶಿಷ್ಟ ಸಂಪ್ರದಾಯ ಯಕ್ಷಗಾನದ ಕರ್ಮ. ಆ ಕರ್ಮ ಒಳ್ಳೆ ರೀತಿಯಾಗಿ ಬೆಳೆಯಲಿ ಅಂತ ಮೊದಲ ಪ್ರಾರ್ಥನೆ.
ಗುರುತ್ರಯರನ್ನ ಮಕ್ಕಳ ಮೇಳದ ಅಧ್ಯಕ್ಷತ್ರಯರು, ಗೌರವಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಒಂದು ಸನ್ಮಾನಿಸುವುದು ಅಂತ ಹೇಳಿ ಶ್ರೀ ಶೇಖರ್ ಶೆಟ್ಟರು ಫಲವಸ್ತುಗಳನ್ನು ನೀಡ್ತಾ ಇದ್ದಾರೆ. ಸುಮಂತ ಶೆಟ್ಟರು ಫಲವಸ್ತುಗಳನ್ನು ನೀಡ್ತಾ ಇದ್ದಾರೆ. ನಮ್ಮ ದೊಡ್ಡಯ್ಯ ಮೂಲೆ ಹೇಳಿದಾಗೆ ದೊಡ್ಡಯ್ಯನೇ ಗುರು ಕಾಣಿಕೆಯನ್ನು ಈಗ ಅರ್ಪಿಸಲಿದ್ದಾರೆ. ಈ ವಂದನೆಯನ್ನು ಸ್ವೀಕರಿಸಿದಂತಹ ಮತ್ತು ವಂದನೆಯನ್ನು ನೆರವೇರಿಸಿದಂತಹ ಎಲ್ಲರನ್ನು ಅಭಿನಂದಿಸ್ತಾ
ಮತ್ತು ಸಮೃದ್ಧವಾಗಿ ಆ ಸಂಸ್ಥೆಯ ಎಲ್ಲ ಕಾರ್ಯಚಟುವಟಿಕೆಗಳು ನಡೆಯುತ್ತಾ ಇವೆ ಅಂತ ನಾವು ಧಾರಾಳವಾಗಿ ನಂಬಬಹುದು. ಇದ್ರು ಪರಂಪರೆಯಾಗುತ್ತಾ ಇರುವಂತಹ ಅನೇಕ ಒಂದು ಅಕಾಡೆಮಿಕ್ ಸ್ವರೂಪವನ್ನು ಹೊಂದಿದಂತಹ ಒಂದು ಯಕ್ಷಗಾನದ ಕೊಂಡು ಬರಬೇಕಾದ್ದು ಅದರ ಹೊಣೆಗಾರಿಕೆಯೇ ಆಗುತ್ತದೆ. ಆದರೆ.
ಶ್ರೇಯ ವಿ ಅಂತ ಕಾಣಿಸ್ತಾ ಇದೆ, ಅದು ಸಂತೋಷ. ಶ್ರೇಯ ಕುಲಾಲ್, ತುಳಸಿ, ಶಿವಾನಿ, ತ್ರಿಷಾ.
ಸುಸ್ವಿ ಸುಸ್ವಿ ತ್ರಿಷಾ ಸ್ವಯಂ ಸ್ವಯಂ ಜಿ ಮೂಲ್ಯ ಪ್ರಮಾಣ ಪತ್ರ ನೀಡುವುದಿಲ್ಲ, ಚೆಂಡೆಯೂ ಕೂಡ ಜೊತೆಗೆ ಆಗಬೇಕು. ಆದ್ರಿಂದ ಚೆಂಡೆ ಮದ್ದಳೆ ಎರಡನ್ನು ಒಟ್ಟಾಗಿ ಮುಂದಿನ ಸಾಲಿನಲ್ಲಿ ಇದರ ಪ್ರಮಾಣ ಪತ್ರವನ್ನು ನೀಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಮಾತುಗಾರಿಕೆ ಎಂಬುದನ್ನ ಹೇಳ್ತಾ.
ಪ್ರಾಯದ ಬಾಲೆ ಚತುರೇ ನಿನ್ನಂಗವ. ಆ ಆ ಪೊರೆವುದೇನೆ ಮದವು ಕೂತ ಬರುತ್ತಿದೆ ಮಾರನ ಮದನನೇ ಪೊರೆವುದೇನೆ.
ದಿಂತನ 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 ತೆಯ್ಯತ್ತ ತೋಂತನ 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 ತೆಯ್ಯತ್ತ. ದಿಂತನ ತೆಯ್ಯತ್ತ ತೋಂತನ ತೆಯ್ಯತ್ತ ದಿಂತನ ತೆಯ್ಯತ್ತ ತೋಂತನ ತೆಯ್ಯತ್ತ ತೈ ತೆಯ್ಯತ್ತ ತೈ ತೆಯ್ಯತ್ತ ತೈ ತೆಯ್ಯತ್ತ ತೈ ತೆಯ್ಯತ್ತ ತೈ ದಿನ ತಾದಿನ ತೈ ದಿನ ತಾದಿನ ತೈ ದಿನ ತಾದಿನ ತೈ ದಿನ ತಾದಿನ ತೈ ತತ್ತ. ಒಂದೇ ದೇವರ ದೇವಾ.
ತೋಂಗ ತೋಂತ ದಿನತೈ.